Just hundred rupees, ತುಂಬಾನೇ ಚೆನ್ನಾಗಿದೆ.
Only hundred rupees.
ಇಲ್ಲಿ ಬನ್ನಿ ಸರ್, ನೀಟಾಗಿ ತೋರಿಸಿ ಇದನ್ನ ಇಲ್ಲಿ. ತುಂಬಾ ಚೆನ್ನಾಗಿದೆ ರುಪೀಸ್.
ಕಲರ್ಸ್ ಐತೆ, ವೆರೈಟಿ ತುಂಬ ಐತೆ ನಮ್ಮ ಕಡೆ.
ಇದು ಸ್ಯಾರಿ ಹೆಸರು ಏನು ಬರುತ್ತೆ ಇದು? ಕ್ಲಾತ್ ತುಂಬಾನೇ ಚೆನ್ನಾಗಿದೆ ಇದು. ಅಂಡ್ ಇದು ಡಿಫ್ರೆಂಟ್ ಆಗಿದೆ, ಬಟ್ ನೋಡೋಕೆ ವೆಡ್ಡಿಂಗ್ ಕಲೆಕ್ಷನ್ ತರನೇ ಕಾಣಿಸುತ್ತೆ. ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ ಅಷ್ಟೇ ಇದು ಸ್ಯಾರಿ. ರಂಗೋಲಿ ಸ್ಯಾರೀಸ್ನಲ್ಲಿ ಈ ಫಂಕ್ಷನ್ ವೇರ್ಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಯಾರು ಗಿಫ್ಟಿಂಗ್ ಪರ್ಪಸ್ಗೆ ಹುಡುಕ್ತಾ ಇದ್ರೆ ಆ ರಂಗೋಲಿ ಸ್ಯಾರೀಸ್ನ ವಿಸಿಟ್ ಮಾಡಿ. ಇಲ್ಲಿ ಸಾಕಷ್ಟು ಕಲರ್ಸ್ಗಳಿದಾವೆ, ಇಲ್ಲಿ ನೋಡ್ಬೋದು. ಅಂಡ್ ಶಾಪ್ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಇಷ್ಟು ಸ್ಟಾಕ್ ಇದೆ. ಸೊ ಬೇಕು ಅನ್ನೋರು ಪರ್ಚೇಸ್ ಮಾಡ್ಕೊಳ್ಳಿ. ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ಗೆ ಆಫರ್ ಮಾಡಿದ್ದಾರೆ. ಇದ್ರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ಗಳು ಸಿಗುತ್ತೆ ನಿಮಗೆ. ತೆಗೀರಿ ಮ್ಯಾಮ್. ತುಂಬಾ ಸಾಫ್ಟ್ ಬರುತ್ತೆ.
ಫೋಟೋ ಐತೆ ನೋಡಿ.
ನೋಡಿ, ಬಾಂಧನಿ ಸೀರೆ ಫುಲ್ ಗ್ರ್ಯಾಂಡ್ ಬರೋದು.
ಹ್ಮ್ ಹೌದು, ತುಂಬಾನೇ ಚೆನ್ನಾಗಿದೆ. ಸೊ ಈ ರಾಜಸ್ಥಾನೀಸ್ ಎಲ್ಲ ಇದನ್ನ ತುಂಬಾ ಹಾಕ್ತಿರ್ತಾರಲ್ಲ ಸರ್?
ಹ್ಞೂ, ರಾಜಸ್ಥಾನಿ ಎಲ್ಲ ಹಾಕೋದಿದೆ.
ಹ್ಮ್
ಫುಲ್ ಗ್ರ್ಯಾಂಡ್ ಸೀರೆ ಬಾಂಧನಿ.
ಸೊ ಈ ತರ ಸ್ಯಾರೀಸ್ನ ನೀವು ಪರ್ಚೇಸ್ ಮಾಡ್ತೀನಿ, ಇದು ನಿಮ್ಮ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಮಿನಿಮಮ್ ತ್ರೀ ಟು ಫೋರ್ ಸ್ಯಾರೀಸ್ನ ಪರ್ಚೇಸ್ ಮಾಡಬೇಕಾಗಿರುತ್ತೆ.
ಹ್ಞೂ, ತ್ರೀ ಫೋರ್.
ಈ ಪ್ರೈಸಲ್ಲಿ ನಿಮಗೆ ಕೊಡ್ತಾರೆ ತ್ರೀ ಟು ಫೋರ್ ಸ್ಯಾರಿ. ಅಂಡ್ ತುಂಬಾ ಸಾಫ್ಟ್ ಇದೆ. ಎಷ್ಟು ಬರುತ್ತೆ ಸರ್ ಇದು?
ಇದು six fifty.
Six fifty. ತುಂಬಾ ಚೆನ್ನಾಗಿದೆ ಇದು ಫ್ಯಾಷನ್.
Brasso type border.
ಹ್ಮ್ ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್ ಆಗಿರುತ್ತೆ.
ಹ್ಞೂ, ಇದು three hundred.
ಏನ್ ಪ್ರೈಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್ ಇದೆಲ್ಲ? Three hundred, just three hundred ಇಂದ ಸಖತ್ ಕಲೆಕ್ಷನ್ಸ್ ಗಳು ಬಂದಿದೆ.
ಮಸ್ತ್ ಐಟಮ್ ಐತೆ, ಕೊಡೋಣ.
ನೀವು ಬಂದ್ಬಿಟ್ಟು ಒಂದ್ಸರಿ ಶಾಪ್ ನ ವಿಸಿಟ್ ಮಾಡಿ.
ಬುತ್ತಿ ಗಿತ್ತಿ ಇದು ಸ್ವಲ್ಪ ಗಾರ್ಜಿಯಸ್ ಇರುವಂಥದ್ದು.
ಇದಕ್ಕೇನು ಫ್ಯಾನ್ಸಿ ಬೇಕಾ?
ಸೊ
ಸೊ ಇದು ಚೆನ್ನಾಗಿ ಅನಿಸ್ತು ನನಗೆ ಲಾಕ್ಸ್ ಎಲ್ಲ. ನೀನು ತುಂಬಾ ಲಾಕ್ಸ್ ಮಾಡಿದ್ರೆ ಜಿ ಆರ್ ಎನ್ ಸನ್ಸ್ ಆಗಿರ್ಬೋದು, ರಂಗೋಲಿ ಅಂಡ್ ಲೈಕ್ ಸ್ಟೀಲ್ಸ್ ಸಮಥಿಂಗ್ ಏನೋ ಮಾಡಿದೀರಾ ಅನ್ಸುತ್ತೆ.
ಹ್ಮ್
ಬಟ್ ನಾನು ಪರ್ಚೇಸ್ ಮಾಡೋದಿತ್ತು ಬಟ್ಟೆ ಕ್ಲಾತ್ಸ್ ಗೃಹ ಪ್ರವೇಶಕ್ಕೆ.
ಹ್ಮ್
ನಿಯರ್ಲಿ ಒಂದು sixty to seventy sarees already ನಾನು ಪರ್ಚೇಸ್ ಮಾಡಿದ್ದೇನೆ. Compare to other sites, it's like cheap and best ಅನ್ಸುತ್ತು ನನಗೆ.
ಓಕೆನಾ? Thank you.
ಇದ್ದಾರೆ.
ಹ್ಮ್
ಬಟ್ ಇದು ರಂಗೋಲಿ ಅಂತ ಹೊಸದಾಗಿ ಒಂದು ಸಾರಿ ಸೆಂಟರ್ ಆಗಿರೋದ್ರಿಂದ ಆ, ನಿಮ್ಮ ಒಂದು ವಿಡಿಯೋ ಮುಖಾಂತರ ಈ ಶಾಪ್ ಅನ್ನ ಗುರುತಿಸ್ಕೊಂಡು ಇವತ್ತ ಇವ್ರ ಮಗನ ಮದುವೆ ಇದೆ.
ಹ್ಮ್ ಹ್ಮ್ ಹ್ಮ್
ಆ, ಮಗ ಅಂದ್ರೆ ಇವನೇ ಗೌತಮ್ ರಮೇಶ್ ಸಾಳಂಕೆ ಅಂತ. ಜವಳಿ ತೆಗೆಯುವಂತ ಒಂದು ನಮ್ದು ಸಂಪ್ರದಾಯ ಇದೆ.
ಪದ್ಧತಿ ಇದೆ. ಹಾ,
ಆ, ಅದ್ರ ಸಲುವಾಗಿ ಇವತ್ತು ನೋಡೋಣ, ಹೊಸದಾಗಿ ರಂಗೋಲಿ ಅಂತ ಒಂದು ಶಾಪ್ ಇದೆ. ಇವ್ರದ್ದು ಬಟ್ಟೆಗಳ ಕ್ವಾಲಿಟಿ ಮತ್ತು ಇದೆಲ್ಲ ನಮ್ದೇ ಇದೆಲ್ಲ.
ಇವರೆಲ್ಲರೂ ನಿಮ್ದೇ ಫ್ಯಾಮಿಲಿನಾ ಸರ್? ಸೊ ಇಷ್ಟು ಜನನು ಓಕೆ.
ಹೌದು. ಹಾ.
ಹಾ ಹಾ ಸರ್ ನಮಸ್ತೆ, ಏನ್ ಪ್ರೈಸ್ ಇಂದ ಕೊಡ್ತಾ ಇದ್ದೀರಾ ಇವತ್ತು?
ನಮಸ್ತೆ ಮೇಡಮ್. ಎಂಬತ್ತು ರೂಪಾಯಿ ಸ್ಟಾರ್ಟಿಂಗ್ ರೇಟ್.
ಎಷ್ಟು? ಎಂಬತ್ತು ರೂಪಾಯಿಂದ ಕೊಡ್ತಾ ಇದ್ದೀರಾ?
ಎಂಬತ್ತು.
ಹಲೋ ಎಲ್ರಿಗೂ ನಮಸ್ಕಾರ, welcome back to my channel Chaithradeep vlogs in Kannada. ನಾನು ಚೈತ್ರ ಸಂದೀಪ್ ಗೌಡ, ಹುಬ್ಳಿಯಿಂದ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನಲ್ಲಿ ನಾನು ಮತ್ತೊಮ್ಮೆ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಹುಬ್ಳಿಯ ರಂಗೋಲಿ ಸ್ಯಾರೀಸ್ನ. ಪ್ರೀವಿಯಸ್ ಇವರ ವ್ಲಾಗ್ನ ನಾನು ಅಪ್ಲೋಡ್ ಮಾಡಿದ್ದೆ. ಸಾಕಷ್ಟು ಜನ ಇವರ ಕಲೆಕ್ಷನ್ಸ್ನ ತುಂಬಾನೇ ಇಷ್ಟಪಟ್ರಿ ಆ್ಯಂಡ್ ಸಾಕಷ್ಟು ಜನ ಇನ್ನೊಂದ್ಸರಿ ವ್ಲಾಗ್ ಮಾಡಿ ಮಾಡುವಂತ ಕೂಡ ಕೇಳ್ತಾ ಇದ್ರಿ. ಸೊ ಫೈನಲಿ ಇವತ್ತಿನ ಮತ್ತೊಂದು ವ್ಲಾಗ್ನ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಬಂದರೆ ನಿಮಗೆ ಜಸ್ಟ್ ಏಯ್ಟ್ ರುಪೀಸಿಂದ ಸಿಂಥೆಟಿಕ್ ಸ್ಯಾರೀಸ್ಗಳನ್ನ ಕೊಡ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ wedding collections, bridal collections, fancy sarees, cotton sarees ಮತ್ತು ಮೈಸೂರು ಸಿಲ್ಕ್, ಇಮಿಟೇಷನ್ ಮೈಸೂರು ಸಿಲ್ಕ್ ಎಲ್ಲ ವೆರೈಟಿ ಆಫ್ ಸ್ಯಾರೀಸ್ಗಳು ನಿಮಗೆ ಒಂದೇ ಕಡೆ ಸಿಗ್ತಾ ಇದೆ. ಸೊ ಇಲ್ಲಿ ನೀವು ಶಾಪ್ನ ವಿಸಿಟ್ ಮಾಡಬೇಕಾಗಿರುತ್ತೆ. ಸೊ ಪ್ರೀವಿಯಸ್ ಇವರು ಹೊಸ ಶಾಪ್ ಆಗಿರೋದ್ರಿಂದ ರಿಟೇಲ್ ಕೂಡ ಕೊಟ್ಟಿದ್ರು. ಆ್ಯಂಡ್ ರೀಟೇಲ್ ಹೇಗೆ ಅಂದರೆ ಹೋಲ್ಸೇಲ್ ಪ್ರೈಸಲ್ಲಿ ರೀಟೇಲ್ನ ಕೊಟ್ಟಿದ್ರು. ಸೊ ಇವಾಗ ಕಂಪ್ಲೀಟ್ಲಿ ಹೋಲ್ಸೇಲ್ನ ಮಾಡಿದ್ದಾರೆ. ಸೊ ಇಲ್ಲಿ ಬಂದರೆ ಮಿನಿಮಮ್ ಫೋರ್ ಸ್ಯಾರೀಸ್ನ ನೀವು ಪರ್ಚೇಸ್ ಮಾಡಬೇಕಾಗಿರುತ್ತೆ. ಜಸ್ಟ್ ಫೋರ್ ಸ್ಯಾರೀಸ್ನ ನೀವು ಪರ್ಚೇಸ್ ಮಾಡೋದಾದ್ರೆ ಯಾರು ಬೇಕಾದ್ರೂ ಬಂದು ರಂಗೋಲಿ ಸ್ಯಾರೀಸ್ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಕಲೆಕ್ಷನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ.
ಅಲ್ಲದೆ ನೀವು ಯಾರಾದ್ರೂ ಫಂಕ್ಷನ್ಸ್ಗೆ ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡ್ತೀನಿ, ಮದ್ವೆ ಇದೆ, ಗೃಹ ಪ್ರವೇಶ ಇದೆ, ಬರ್ಡೇ ಇದೆ, ಮತ್ತೆ ಇನ್ಯಾವ್ದಾದ್ರು ಒಂದು ಗೆಟ್ ಟುಗೆದರ್ಗೆಲ್ಲ ನೀವು ಕಲೆಕ್ಷನ್ಸ್ ನ ಪರ್ಚೇಸ್ ಮಾಡ್ಬೇಕು ಅಂದ್ರೆ ರಂಗೋಲಿ ಸ್ಯಾರೀಸ್ ನ ವಿಸಿಟ್ ಮಾಡ್ಬೋದು.
ಅಂಡ್ ನನ್ನ ಚಾನಲ್ನಲ್ಲಿ ನೀವು ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ಅದಷ್ಟೇ ತುಂಬಾನೇ ರೀಸನಬಲ್ ಪ್ರೈಸಸ್ ನಲ್ಲಿ ಸ್ಯಾರೀಸ್ಗಳನ್ನ ಕೊಡ್ತಾ ಇದ್ದಾರೆ. ಅಂಡ್ ನನ್ನ ಪ್ರೀವಿಯಸ್ ಬ್ಲಾಗ್ ನಲ್ಲಿ ಕಲೆಕ್ಷನ್ಸ್ ನ ನೋಡಿ ಸಾಕಷ್ಟು ಜನ ಮದುವೆಗೆ ಮತ್ತೆ ಅವರ ಪರ್ಸನಲ್ಗೆ, ಶಾಪ್ಸ್ಗೆ ಎಲ್ಲದಕ್ಕೂ ಪರ್ಚೇಸ್ ಮಾಡೋದಕ್ಕೆ ಅಂತ ಶಾಪ್ನ ವಿಸಿಟ್ ಮಾಡಿದ್ದಾರೆ. ಅವರು ನನ್ನ ಜೊತೆಗಿದ್ದಾರೆ. ಸೊ ಬನ್ನಿ, ಅವ್ರು ಏನ್ ಹೇಳ್ತಾರೆ ರಂಗೋಲಿ ಸ್ಯಾರೀಸ್ ಬಗ್ಗೆ, ಹಾಗೆ ನನ್ನ ಚಾನಲ್ ಇಂದ ಅವ್ರಿಗೆ ಎಷ್ಟು ಇನ್ಫಾರ್ಮೇಶನ್ ಸಿಗ್ತಾ ಇದೆ ಅನ್ನೋದನ್ನು ಕೂಡ ಇವತ್ತಿನ ಬ್ಲಾಗ್ ನಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ ಅಲ್ಲಿ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಹೀಗೆ ಯಾವಾಗಲೂ ಸಪೋರ್ಟ್ ಮಾಡಿ. ಅಂಡ್ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ವಿಡಿಯೋನ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ರಿವ್ಯೂಸ್ನ ನೋಡ್ಕೊ ಮುಂಚೆ ಶಾಪ್ ಎಲ್ಲಿ ಲೊಕೇಟ್ ಆಗಿದೆ ಅಂತ ಅಡ್ರೆಸ್ನ ಶೇರ್ ಮಾಡ್ತೀನಿ, ಸೇವ್ ಮಾಡ್ಕೊಳ್ಳಿ. ನಾನಿವಾಗ ಎಕ್ಸಾಕ್ಟ್ ಆಗಿದ್ದೀನಿ ಹುಬ್ಳಿ ಚೆನ್ನಮ್ಮ ಸರ್ಕಲ್ನಲ್ಲಿ. ಹುಬ್ಳಿ ಚೆನ್ನಮ್ಮ ಸರ್ಕಲಿಂದ ಸ್ಟ್ರೇಟ್ ಒಂದು ಮಹಾವೀರ್ ಗಲ್ಲಿ ಅಂತ ಕಾಣಿಸುತ್ತೆ. ಸೊ ಈ ಮಹಾವೀರ್ ಗಲ್ಲಿಯಲ್ಲಿ ನಾವು ಸ್ಟ್ರೇಟ್ ಹೋಗಬೇಕಾಗಿರುತ್ತೆ. ಹುಬ್ಳಿಯಲ್ಲಿ ಸಾಕಷ್ಟು ಗಲ್ಲಿಗಳಿರುತ್ತೆ, ಹಾಗಾಗಿ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಆಗ್ತಾಯಿತ್ತು. ಹಾಗಾಗಿ ಈ ಒಂದು ವ್ಲಾಗಲ್ಲಿ ಡೀಟೇಲಾಗಿ ಇವರ ಅಡ್ರೆಸ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ನಿಮಗೆ ಕನ್ಫ್ಯೂಸ್ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನು ಕೊಟ್ಟಿರ್ತೀನಿ, ನೀವು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮಹಾವೀರ್ ಗಲ್ಲಿಯಲ್ಲಿ ಒಂದೇ ರೋಡ್ ಹೋಗಬೇಕು, ಎಲ್ಲೂ ನೀವು ಲೆಫ್ಟು ರೈಟ್ ಏನೂ ತೊಗೊಳ್ಳೋ ಹಾಗಿಲ್ಲ. ಸೊ ಒಂದೇ ರೋಡಲ್ಲಿ ನೀವು ಸ್ಟ್ರೇಟ್ ಬಂದರೆ ನಿಮಗೆ ರಂಗೋಲಿ ಸ್ಯಾರೀಸ್ ಅಂತ ಶಾಪ್ ಲೊಕೇಟ್ ಆಗಿದೆ. ಈ ಶಾಪ್ ಲೆಫ್ಟ್ಗೆ ಈ ಥರ ಬೋರ್ಡ್ ಕಾಣಿಸುತ್ತೆ.
ಪೆಂಡಾರ್ಗಲ್ಲಿ.
ಎಕ್ಸಾಕ್ಟಾಗಿ ಶಾಪ್ ಲೊಕೇಟ್ ಆಗಿರೋದು ಮಹಾವೀರ್ ಗಲ್ಲಿ ಕ್ರಾಸಲ್ಲಿ. ಅದ್ರ ಆಪೋಸಿಟ್ ಬಸು ಇಡ್ಲಿ ಸೆಂಟರ್ ಇದೆ. ನೀವು ಶಂಕರ್ ಮಠ ಇಂದ ಬರ್ತೀನಿ ಅಂದರೂ ಕೂಡ ಬರ್ಬೋದು. ಕಂಚಗಾರ್ ಗಲ್ಲಿ, ಶಂಕರ್ ಮಠ, ಅದಾದಮೇಲೆ ಸುಕೋ ಬ್ಯಾಂಕ್ ಅಂತ ಕೂಡ ಕಾಣಿಸುತ್ತೆ. ಆ ಸುಕೋ ಬ್ಯಾಂಕಿಂದ ನೀವು ಒಂದು ತ್ರೀ ಫೋರ್ ಸ್ಟೆಪ್ಸ್ ಮುಂದೆ ಬಂದ್ರೇ ನಿಮಗೆ ರಂಗೋಲಿ ಸ್ಯಾರೀಸ್ ಅಂತ ಶಾಪ್ ಲೊಕೇಟ್ ಆಗಿದೆ. ಸೊ ಇದು ಬಂದು ಕಂಪ್ಲೀಟ್ಲಿ ಹೋಲ್ಸೇಲ್ ಶಾಪ್. ಪ್ರೀವಿಯಸ್ ನನ್ನ ವ್ಲಾಗ್ನಲ್ಲಿ ರೇಟಲ್ಲಿ ಕೂಡ ಇವರು ಅನೌನ್ಸ್ ಮಾಡಿದರು. ಸೊ ರೀಸೆಂಟಾಗಿ ಶಾಪ್ ಓಪನ್ ಆಗಿದೆ ಅಂತ ಹೇಳಿ ತುಂಬಾ ಕಲೆಕ್ಷನ್ಸ್ ಚೆನ್ನಾಗಿದೆ ಅಂತ ನೀವೆಲ್ಲರೂ ಇಷ್ಟಪಟ್ರಿ. ಸೊ ಮತ್ತೊಮ್ಮೆ ಯುಗಾದಿ ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಬಂದರೆ ಮಿನಿಮಮ್ ಫೋರ್ ಸ್ಯಾರೀಸ್ನ ನೀವು ಇಲ್ಲಿ ಪರ್ಚೇಸ್ ಮಾಡಬೇಕಾಗಿರುತ್ತೆ. ಬ್ರೈಡಲ್ ಸ್ಯಾರೀಸ್ನ ಪರ್ಚೇಸ್ ಮಾಡ್ತೀನಿ ಅಂದರೆ ಸಿಂಗಲ್ ಪೀಸ್ನ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಆ್ಯಂಡ್ ಮನೆಯಿಂದ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋರು, ಶಾಪ್ಗೆ ಸ್ಯಾರೀಸ್ ಬೇಕು ಅಂತ ಹೇಳೋರು, ಗಿಫ್ಟಿಂಗ್ ಪರ್ಪಸ್ಗೆ, ನಿಮಗೆ ಮ್ಯಾರೇಜ್ ಪರ್ಪಸ್ಗೆ ಸ್ಯಾರೀಸ್ ಬೇಕು ಅಂದರೂ ಕೂಡ ರಂಗೋಲಿ ಸ್ಯಾರೀಸ್ನ ವಿಸಿಟ್ ಮಾಡಿ. ಸೊ ಬನ್ನಿ, ಇವತ್ತು ಏನೇನು ಕಲೆಕ್ಷನ್ಸ್ ಇದೆ ಸರ್ನ ಮಾತಾಡ್ಸೋಣ.
ನಮಸ್ತೆ, ಹೇಳಿ ಸರ್ ನಿಮ್ಮ ಶಾಪ್ ಬಗ್ಗೆ.
ನಮಸ್ಕಾರ ಮೇಡಮ್. ನಮ್ಮ ಶಾಪ್ ರಂಗೋಲಿ ಸಾರೀಸ್ ಹುಬ್ಳಿಯಲ್ಲಿ ಕಾಳಮ್ಮ ಅಗಸಿ ಮಹಾವೀರ ಗಲ್ಲಿ ಕ್ರಾಸ್ನಲ್ಲಿ ನಮ್ಮ ಅಂಗಡಿ ಇದೆ. ಫುಲ್ ಹೋಲ್ಸೇಲ್ ಸೀರೆಗಳು full A to Z variety ಇದೆ.
ಹ್ಮ್
ಎಲ್ಲ ಕಸ್ಟಮರ್ಗೆ ನೀವು ಮನೆಗೆ ಮಾರೋರ ಅಂಗಡಿಗಳು, ಯಾವ್ದೊಂದು ಮದುವೆ ಬಟ್ಟೆ, ಯಾವ್ದನ್ನ ಮನೆ ಓಪನಿಂಗ್ ಎ ಟು ಜೆಡ್ ನನ್ನ ಕಡೆ ಫುಲ್ ವೆರೈಟಿ ಇದೆ. ತುಂಬಾ ಹೋಲ್ಸೇಲ್ ರೇಟ್ನಾಗ ಹಾಕ್ತೀವಿ.
ಹ್ಮ್
ಆಮೇಲೆ ನಮ್ಮಲ್ಲಿ ಸೀರೆ ಎಂಬತ್ತು ರೂಪಾಯಿಲಿಂದ ಸಿಂಥೆಟಿಕ್ ಸೀರೆ, ತಡಿ ಸೀರೆ, ಬಾರ್ಡರ್ ಸೀರೆ, ಜರಿ, ಕಾಟನ್ ಐಟಮ್ಸ್, ಆಮೇಲೆ ಸಿಲ್ಕ್ ಸೀರೆ, ಫ್ಯಾನ್ಸಿ ಸೀರೆ, ಆಮೇಲೆ ಸ್ಟೋನ್ ಸೀರೆ, ಎ ಟು ಜೆಡ್ ನಮ್ಮ ಕಡೆ ಫುಲ್ ತುಂಬಾ ಹೋಲ್ಸೇಲ್ ರೇಟ್ನಾಗ ಹಾಕ್ಕೊಡ್ತೀವಿ.
ಹ್ಮ್ ಎಂಬತ್ತು ರೂಪಾಯಿಂದ ಸ್ಯಾರೀಸ್ಗಳನ್ನ ಕೊಡ್ತಾ ಇದ್ದೀರಾ ನೀವು?
ಬರ್ರಿ, ಎಂಬತ್ತು ರೂಪಾಯಿಲಿಂದ ಸ್ಟಾರ್ಟಿಂಗ್ ಮೇಡಮ್ ಸೀರೆ ಇದೆ ನಮ್ಮ ಕಡೆ.
ಹ್ಮ್
ಆಮೇಲೆ ಮಿನಿಮಮ್ ಸೀರೆ ನಮ್ಮ ಕಡೆ ನೂರ ಸೆಟ್ ನೀವು ತಗೋಬೇಕು, ನಾಲ್ಕು ಪೀಸ್
ಪ್ಯೂರ್ ಲಿನನ್ ಪರ್ಚೇಸ್ ಅಂದ್ರೆ ಸೆಟ್ ಎಂಬತ್ತು ರೂಪಾಯಿಲಿಂದ ಸ್ಟಾರ್ಟಿಂಗ್ ರೇಟ್ ಇದೆ.
ಹ್ಮ್
ಮಿನಿಮಮ್. ಆಮೇಲೆ linen sequins,
ಆಮೇಲೆ ಇರ್ತತೆ.
ಯಾರ್ ಬೇಕಾದ್ರೂ ತಗೋಬಹುದು,
ಹಾ,
dola silk,
minimum ನಾಲ್ಕು
ನಾಲ್ಕು
ನಾಲ್ಕು ಪೀಸ್
ತಗೋಬೇಕು.
ವೆರೈಟಿ ಐತೆ ಸಿಲ್ಕ್ ಒಳಗೆ ಕೂಡ.
ಅದ್ರ ಸೆಟ್ ಇದ್ರೆ ನೀವು ಸೆಟ್ ತಗೋಬೇಕು. ಹಂಗ ಸಿಂಗಲ್ ಸಿಂಗಲ್ ಪೀಸ್ ಕೊಡೋದಿಲ್ಲ.
ಈಗ ಮಿನಿಮಮ್
ಪೂರಾ ಮಿನಿಮಮ್ ನಾಲ್ಕು ಪೀಸ್, ನಾಲ್ಕು ಪೀಸ್ ಸೆಟ್ ಇದ್ರೆ ನಾಲ್ಕು ಪೀಸ್ ತಗೋಬೇಕು.
ಹ್ಮ್
ಸಿಲ್ಕ್ ಸೀರೆ ಒಳಗೆ ನಿಮ್ಗೆ ಆರ್ ಸೀಟ್ ನೀವು ತಗೋಬಹುದು.
ಹ್ಮ್
ನಿಮ್ಗೆ ಸಿಲ್ಕ್ ಸೀರೆ ಒಳಗೆ ಒಂದ್ ಪೀಸ್ ಆದ್ರೆ ನೀವು ತಗೋಬಹುದು, ಸೆಲೆಕ್ಟೆಡ್ ಕಲರ್ ತಗೋಬಹುದು.
ಹ್ಮ್
ಸಿಲ್ಕ್ ಸೀರೆಗಳು ನೀವು ಒಂದ್ ಪೀಸ್ ತಗೊಂಡ್ರೆ ನಿಮ್ಗೆ ಹೋಲ್ಸೇಲ್ ರೇಟ್ ಅನ್ನ ಬೀಳ್ತೈತೆ.
ಇವಾಗ ಹೊರಗಡೆಯಿಂದೆಲ್ಲ ವಿಡಿಯೋ ನೋಡ್ತಿರ್ತಾರೆ. ಈಗ ಯಾರಿಗಾರು ಅಂಗಡಿಗೆ ಹುಬ್ಳಿಗೆ ಬಂದು ತಗೊಳೋದಿಕ್ ಆಗೋದಿಲ್ಲ ಅಂತಂದ್ರೆ ಆನ್ಲೈನ್ ಅಲ್ಲಿ ಏನಾದ್ರು ಕಳಿಸ್ಕೊಡ್ತೀರಾ?
ಇಲ್ಲ, ಆನ್ಲೈನ್ ಅದು ಅವೈಲೇಬಲ್ ಇಲ್ಲ, ಓನ್ಲಿ ಆಫ್ಲೈನ್ ಇಲ್ಲಿ ನೀವು ಬಂದು ಇಲ್ಲಿ ನೋಡ್ಕೊಂಡು ತಗೊಂಡು ಹೋಗ್ಬೇಕು.
ಹ್ಮ್
ಯಾಕೆಂದ್ರೆ ಆನ್ಲೈನ್ ಅಲ್ಲಿ ಫೋಟೋ ಅಲ್ಲಿ ಚಂದ ಕಾಣ್ತಾವ, ಕಸ್ಟಮರ್ ಕೆಲವು ಕಸ್ಟಮರ್ಗೆ ಲೈಕ್ ಆಗಲ್ಲ. ಮುಂಚೆಗೆ ಒಂದ್ಸಲ ನಾವು ಆನ್ಲೈನ್ ಮಾಡಿದೆ, ಬಟ್ ಇದು ಸಕ್ಸಸ್ಫುಲ್ ಆಗಿಲ್ಲ.
ಹ್ಮ್ ಹ್ಮ್
ಫೋಟೋ ಒಳಗೆ ಮಸ್ತ್ ಮಸ್ತ್ ಕಾಣ್ತತೆ, ಬಟ್ ಕಸ್ಟಮರ್ಗೆ ಕ್ವಾಲಿಟಿ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಸೊ ಮೆಟೀರಿಯಲ್ ನೋಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀರಾ.
ಹಾಗಾಗಿ ನಾನು ಆನ್ಲೈನ್ ಈಗ ಸದ್ಯಕ್ಕೆ ಬಂದ್ ಮಾಡಿದೆ. ನೀವು ಇಲ್ಲಿ ಅಂಗಡಿಗೆ ಬಂದು ಚಾಯ್ಸ್ ಮಾಡಿ ತಗೊಂಡು ಹೋಗ್ರಿ, ಇದು ಬೆಸ್ಟ್ ಆಗತ್ತೆ.
ಓದಿ ಹುಬ್ಳಿ ರಂಗೋಲಿ ಸ್ಯಾರೀಸ್ಗೆ ಪರ್ಚೇಸಿಂಗ್ ಅಂತ ಬಂದಿದ್ದಾರೆ.
ಯಾಕಂದ್ರೆ ನಿಮ್ಗೆ ಕ್ವಾಲಿಟಿ ನೋಡಿದ್ರೆ ಇದು ಆಗಾದ್ರೆ ಚಾಯ್ಸ್ ಮಾಡ್ಕೊಂಡು ಹೋದ್ರೆ ಬೆಸ್ಟ್ ಅಂತ.
ಸೊ ಸಬ್ಸ್ಕ್ರೈಬರು ಬನ್ನಿ, ಮೇಡಮ್ ಮಾತಾಡ್ಸೋಣ. ಕುಮಟಾದಿಂದ ಹುಬ್ಳಿವರೆಗೂ ಬಂದಿದ್ದಾರೆ. ಸೊ ಹೇಗ್ ಅನ್ನಿಸ್ತು ಅವ್ರಿಗೆ ಇಲ್ಲಿ ಶಾಪಿಂಗ್ ಮಾಡಿ ಅಂತ ಕೇಳೋಣ ಬನ್ನಿ ಮೇಡಮ್ ಕಡೆಯಿಂದಾನೆ. ಮೇಡಮ್ ನಮಸ್ತೆ, ಹೇಗಿದ್ದೀರಾ ಮೇಡಮ್?
ನಮಸ್ತೆ, ಚೆನ್ನಾಗಿದೆ.
ಹೆಸರು ಮೇಡಮ್ ನಿಮ್ದು?
ನನ್ನ ಹೆಸರು ಮಧುಮತಿ ಅಂತ, ನಾವು ಕುಮಟಾದಿಂದ ಬಂದಿರೋದು.
ಎಲ್ಲಿಂದ ಬಂದಿರೋದು ನೀವು?
ಆ, ನಿಮ್ದು ಚೈತ್ರ ದೀಪ್ಸ್ ಅಂತ ಲಾಗ್ಸ್ ನೋಡಿದೆ.
ಹಾ, ಹೇಳಿ ಮೇಡಮ್.
ಸೊ ಇದು ಚೆನ್ನಾಗಿ ಅನಿಸ್ತು ನನಗೆ ಲಾಗ್ಸ್ ಎಲ್ಲ. ನೀವು ತುಂಬಾ ಲಾಗ್ಸ್ ಮಾಡಿದ್ರೆ ಜಿ ಆರ್ ಎನ್ ಸನ್ಸ್ ಆಗಿರ್ಬೋದು, R Rangoli and like steels something ಏನೋ ಮಾಡಿದೀರಾ ಅನ್ಸುತ್ತೆ.
ಹ್ಮ್
ಬಟ್ ನಾನು ಪರ್ಚೇಸ್ ಮಾಡೋದಿತ್ತು ಬಟ್ಟೆ ಕ್ಲಾತ್ಸ್ ಗೃಹಪ್ರವೇಶಕ್ಕೆ.
ಹ್ಮ್
ನಿಯರ್ಲಿ ಒಂದು sixty to seventy sarees already ನಾನು ಪರ್ಚೇಸ್ ಮಾಡಿದ್ದೇನೆ. Compare to other sides it's like cheap and best ಅನ್ಸುತ್ತು ನನಗೆ.
ಹ್ಮ್
ಸೊ ಇವಾಗ ಮತ್ತೆ ಮ್ಯಾರೇಜ್ ಇದೆ ಅಂದ್ಬಿಟ್ಟು ಮತ್ತೆ ಸ್ಯಾರೀಸ್ ಪರ್ಚೇಸ್ ಮಾಡಕ್ ಬಂದಿದ್ದೇವೆ.
ಹ್ಮ್ ಸೊ ಅಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ ಎಲ್ಲರೂ.
ಲೈಕ್ ಹೊರಗಡೆ ಎಲ್ಲ ಹೋಲ್ಸೇಲ್ ಪ್ರೈಸಸ್ ಅಲ್ಲಿ ಹೋಲ್ಸೇಲ್ ಪ್ರೈಸಸ್ ಅಲ್ಲಿ ಹೊರಗಡೆ ಏನಾಗುತ್ತೆ ಅಂತಂದ್ರೆ ರಿಟೇಲ್ಸ್ ಕೊಡಲ್ಲ.
ಹಾ. ಹಾ.
ಬಟ್ ಇನ್ ರಂಗೋಲಿಯಲ್ಲಿ ರಿಟೇಲ್ಸ್ ಕೂಡ ಅವೈಲೇಬಲ್ ಇದೆ.
ಹ್ಮ್
ಸೊ ನಮಗೆ ರಿಟೇಲ್ಸ್ ಹೊರಗಡೆ ತಗೊಳ್ಳೋಕೆ ಆ, ಒಂದು ಫೈವ್ ಹಂಡ್ರೆಡ್ ಉಳಿದ್ರು ಒಂದು ಫ್ಯಾಮಿಲಿಗೆ ಏನೋ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು.
ಹೌದೌದು. ಹ್ಮ್
ಸೊ ಅದಕ್ಕೆ ರಿಟೇಲ್ ಅಲ್ಲಿ ಏನು ಹೊರಗಡೆ ನೀವು ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ತೀರೋ ಅದು ನಿಮ್ ತೌಸಂಡ್ ಅಲ್ಲಿ ಸಿಗ್ಬ ಸಿಗುತ್ತೆ ಅಂತ ನನ್ನ ಅಂದಾಜು.
ಹಾ.
ಸೊ ಸೊ ನನ್ನ ಒಪಿನಿಯನ್ ಅಷ್ಟು ನಾನು ಹೇಳ್ತಿದ್ದೇನೆ. ನಿಮ್ದು ಹಾ, ಯಾ, ಸೆಕೆಂಡ್ ಟೈಮ್.
ಸೊ ಇದು ಸೆಕೆಂಡ್ ಟೈಮ್ ಮೇಡಮ್ ನೀವು ಇಲ್ಲಿ ಪರ್ಚೇಸ್ ಮಾಡ್ತಾ ಇರೋದು? ಹಾ.
ಈಗ ನೆಕ್ಸ್ಟ್ ಮತ್ತೆ ಮತ್ತೆ ಮ್ಯಾರೇಜ್, ಇನ್ನು ನಮ್ದು ಕಸಿನ್ಸ್ ಒಬ್ರು ಮ್ಯಾರೇಜ್ ಇದೆ. ಸೊ ನೋಡ್ಬೇಕು, ಇಲ್ಲೇನೆ ತಗೊಳ್ಬೇಕು ಅಂದ್ರೆ ಕುಮಟಾದಿಂದ ಸ್ವಲ್ಪ.
ಹ್ಮ್ ಹ್ಮ್ ಸೊ ನೆಕ್ಸ್ಟ್ ಯಾರಾದ್ರೂ ಬಂದು ಪರ್ಚೇಸ್ ಮಾಡ್ಬೋದು ಅಂದ್ರೆ ರೆಕಮೆಂಡ್ ಮಾಡ್ತೀರಾ?
ಯಾ, ಪರ್ಚೇಸ್ ಮಾಡ್ಬೋದು. ಹಾ, ಯಾ, ಪರ್ಚೇಸ್ ಮಾಡ್ಬೋದು. ನಿಮಗೆ ಟೂ ಹಂಡ್ರೆಡ್ ಇಂದ ಹಿಡಿದು ನಿಯರ್ಲಿ ನಿಮ್ದು ನಿಮ್ದೇನು ಒಂದು ಥಾಟ್ ಇರುತ್ತಲ್ಲ, ಒಂದು ಟೂ ತೌಸಂಡ್ ಸಮಥಿಂಗ್ ಅಲ್ಲಿವರೆಗೂ ಸಿಗುತ್ತೆ ನಿಮಗೆ ಸ್ಯಾರೀಸು. ಹೇಗೆ ಬೇಕು ಅಂತ ನಿಮ್ಗೆ ಲೈಕ್ ಯಾವ ಥರ ಬೇಕು ಅನ್ನೋದನ್ನ ನೀವು ಸೆಲೆಕ್ಟ್ ಮಾಡಬೇಕು. ನೀವು ಕೇಳಿ ಕೇ ತೊಗೊಳ್ಬೇಕು. ಯಾಕಂದ್ರೆ ಇದು ಹೋಲ್ಸೇಲ್ ಪ್ರೈಸಸ್ ಅಲ್ಲಿ ಕೊಡೋದ್ರಿಂದ ನಿಮ್ಗೆ ಎಲ್ಲಾನು ತೋರ್ಸೋಕ್ಕಾಗಲ್ಲ ಅವರು. ನೀವು ಎಲ್ಲಾನು ಪಿಕ್ ಮಾಡಬೇಕು, ಎಲ್ಲಾನು ತೆಗೆದಿಟ್ಕೊಂಡು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅನ್ನೋದನ್ನ ಪೇಷನ್ಸ್ ಇಂದ ನಾವು ಸೆಲೆಕ್ಟ್ ಮಾಡಬೇಕು.
ಪೇಷನ್ಸ್ ಇಂದ ನಾವು ಸೆಲೆಕ್ಟ್ ಮಾಡ್ಕೋಬೇಕು.
ಯಾಕಂದ್ರೆ.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್. ನನ್ನ ಹೆಸರು ಮಹಾಂತೇಶ್ ತಹಶೀಲ್ದಾರ್ ಅಂತ.
ಮಹಾಂತೇಶ್ ಹೀಗೆ ಸಪೋರ್ಟ್
ಮಹಾಂತೇಶ್ ತಹಶೀಲ್ದಾರ್ ಅಂತ.
ಮಾಡಿ.
ಮಾಡಿ ಯಾವಾಗ್ಲೂ. ಓಕೆ, Video ನೋಡಿ ಶಾಪಿಂಗ್ ಬಂದಿದೀವಿ ಅಂತ ಹೇಳಿದ್ರಿ.
ಓಕೆನಾ? Thank you, thanks.
ಹೇಳಿ ಸರ್, ಹೇಗೆ ಅನಿಸ್ತು ನಿಮ್ಗೆ ರಂಗೋಲಿ ಸ್ಯಾರೀಸ್ ನಲ್ಲಿ?
ಮೇಡಮ್
ಎಲ್ಲಿಂದ ಬಂದಿರೋದು ಸರ್?
ಮೇಡಮ್ ನಾವು ಆ್ಯಕ್ಚುಲಿ ಇವಾಗ ಇವರು ನಮ್ಮ ಸಿಸ್ಟ್ರು ಮುಕ್ತಾಬಾಯಿ ಅಂತ.
ಹ್ಮ್ ಹ್ಮ್
ಇವ್ರದ್ದು ಊರು ಸೌದತ್ತಿ ತಾಲೂಕು ಹಿರೇಕುಂಬಿ ಅಂತ, ಆ, ಬೆಳಗಾವಿ ಡಿಸ್ಟಿಕ್ದಿಂದ ಬಂದಿದ್ದಾರೆ.
ಹ್ಮ್ ಹ್ಮ್
ಬಟ್ ಇದು ರಂಗೋಲಿ ಅಂತ ಹೊಸದಾಗಿ ಒಂದು ಸ್ಯಾರಿ ಸೆಂಟರ್ ಆಗಿರೋದ್ರಿಂದ ಆ, ನಿಮ್ಮ ಒಂದು ವಿಡಿಯೋ ಮುಖಾಂತರ ಈ ಶಾಪನ್ನು ಗುರುತಿಸ್ಕೊಂಡು ಇವತ್ತು ಇವ್ರ ಮಗನ ಮದುವೆ ಇದೆ.
ಹ್ಮ್ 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 ಹ್ಮ್
ಆ, ಮಗ ಅಂದ್ರೆ ಇವನೇ ಗೌತಮ್ ರಮೇಶ್ ಸಾಳಂಕೆ ಅಂತ.
ಹ್ಮ್
ಆ, ಇವತ್ತು ನಾವು ಒಂದು ಏನು ಒಂದು ಮದುವೆ ಸಂಪ್ರದಾಯ ಪ್ರಕಾರ ಏನೋ ಒಂದು ಜವಳಿ ತೆಗೆಯುವಂಥ ಒಂದು ನಮ್ಮದು ಸಂಪ್ರದಾಯ ಇದೆ.
ಪದ್ಧತಿ ಇದೆ. ಹಾ. ಹ್ಮ್
ಆ, ಅದ್ರ ಸಲುವಾಗಿ ಇವತ್ತು ನೋಡೋಣ, ಹೊಸದಾಗಿ ರಂಗೋಲಿ ಅಂತ ಒಂದು ಶಾಪ್ ಇದೆ. ಇವ್ರದ್ದು ಬಟ್ಟೆಗಳ ಕ್ವಾಲಿಟಿ ಮತ್ತು ಇದೆಲ್ಲ ನಮ್ಮದೇ ಇದೆಲ್ಲ.
ಇವರೆಲ್ಲರೂ ನಿಮ್ದೇ ಫ್ಯಾಮಿಲಿನೇ ಸರ್? ಸೊ ಇಷ್ಟು ಜನನು?
ಹೌದು, ಹಾ.
ಓಕೆ.
ಹ್ಮ್.
ಹಾ ಸರ್ ನಮಸ್ತೆ, ಹೇಳಿ ಸರ್,
ನಮಸ್ತೆ ಮೇಡಮ್.
ಯಾವ ರೀತಿ ಕ್ವಾಲಿಟೀಸ್ ಇದೆ
ಎಲ್ಲಿಂದ ಕೊಡ್ತಾ ಇದ್ದೀರಾ ಸ್ಯಾರೀಸು ರಂಗೋಲಿ
ಎಂ
ನೋಡೋಣ ಅಂತೇಳಿ ಹೊಸದಾಗಿ ಬಂದಿದ್ದೇವೆ.
ಸ್ಯಾರೀಸ್ ನಲ್ಲಿ?
ಎಂಬತ್ತು ರೂಪಾಯಿ ಸ್ಟಾರ್ಟಿಂಗ್ ರೇಟ್.
ಹ್ಮ್ ಎಂಬತ್ತು ರೂಪಾಯಿಂದ ಸ್ಯಾರೀಸ್ಗಳನ್ನ ಕೊಡ್ತಾ ಇದ್ದೀರಾ.
ಬಟ್ ನಾವಿಲ್ಲಿ ಬರಕ್ಕೆ ಮೂಲ ಕಾರಣ ಏನಂದ್ರೆ
ಹ್ಞೂ
ಇದೆಲ್ಲ ನಾವು ರಿಟೇಲ್ ಅಂದ್ರೆ ಎಷ್ಟಕ್ಕೆ ಮಾಡ್ಕೋಬಹುದು?
ನಿಮ್ಮದು ಒಂದು ಅಡ್ವರ್ಟೈಸ್ಮೆಂಟ್, ನಿಮ್ಮ ಅಡ್ವರ್ಟೈಸ್ಮೆಂಟ್ ಅಂತ ಬಂದಿದ್ದೇವೆ.
ರಿಟೇಲ್ ನೀವು ಮಾಡಬೇಕು, ನೂರೈವತ್ತು ರೂಪಾಯಿ ಸೆಲ್ ಆಗುತ್ತೆ.
ನೂರೈವತ್ತು ನೂರ ಎಂಬತ್ತರವರೆಗೂ ಮಾಡ್ಕೋಬಹುದು.
ಹ್ಞೂ ನೂರೈವತ್ತು ನೂರ ಎಂಬತ್ತು ರೂಪಾಯಿ ಮಾಡಬೇಕು.
ಓಕೆ, ಇದೆಲ್ಲ ಡೈಲಿ ವೇರ್ ಸ್ಯಾರೀಸ್ಗಳಾಗಿರುತ್ತೆ, ಸಾಫ್ಟ್ ಸಿಂಥೆಟಿಕ್ ಅಲ್ಲಿ.
ಎಲ್ಲಿ? ಹ್ಞೂ ಹ್ಞೂ ಇದು ಇದು ಹಂಡ್ರೆಡ್ ರುಪೀಸ್, ನೂರು ರೂಪಾಯಿ.
ನೆಕ್ಸ್ಟ್ ಹಂಡ್ರೆಡ್ ರುಪೀಸ್. ಓಕೆ. ಹ್ಮ್ ಹ್ಮ್
ಎಲ್ಲ ರೇಟ್ನ ಸಿಕ್ಕತ್ತೆ.
ವಾವ್, ಇದು ಬಾಂದಿನಿ ಏನು ಬರುತ್ತೆ Price?
Two hundred, three hundred. Bandhani four ninety five.
Four ninety five.
ಹ್ಞೂ ಫುಲ್ ಗ್ರ್ಯಾಂಡ್ ಬರೋದು ಬಾಂದಿನಿ.
So eighty ರುಪೀಸಿಂದ ಸ್ಟಾರ್ಟ್ ಆಗ್ತಾ ಇದೆ ಇಲ್ಲಿ ಮೇಯ್ನ್ ಆಗಿ.
ನೋಡಿ, ಬಾಂಧನಿ ಸೀರೆ.
ಹ್ಮ್ ಹೌದು, ತುಂಬಾನೇ ಚೆನ್ನಾಗಿದೆ.
ಫುಲ್ ಗ್ರ್ಯಾಂಡ್ ಬರೋದು. ಹ್ಞೂ.
ಸೊ ಈ ರಾಜಸ್ಥಾನೀಸ್ ಎಲ್ಲ ಇದನ್ನ ತುಂಬಾ ಹಾಕ್ತಿರ್ತಾರಲ್ಲ ಸರ್?
ಹ್ಞೂ, ರಾಜಸ್ಥಾನಿ ಎಲ್ಲ ಹಾಕೋದು.
ಹ್ಮ್ ಸ್ಯಾರೀಸ್ನ ಪರ್ಚೇಸ್ ಮಾಡಿದ್ರೆ.
ಹಾಂ, ಅದೇ ಫುಲ್ ಗ್ರ್ಯಾಂಡ್ ಸೀರೆ ಬಾಂಧನಿ ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್.
ಹ್ಮ್ ಸೊ ಈ ತರ ಸ್ಯಾರೀಸ್ನ ನೀವು ಪರ್ಚೇಸ್ ಮಾಡ್ತೀನಿ, ಇದು ನಿಮ್ಮ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಮಿನಿಮಮ್ ತ್ರೀ ಟು ಫೋರ್ ಸ್ಯಾರೀಸ್ನ ಪರ್ಚೇಸ್ ಮಾಡಬೇಕಾಗಿರುತ್ತೆ.
ಹ್ಞೂ, ತ್ರೀ ಫೋರ್ ಗ್ರ್ಯಾಂಡ್
ಈ
ಇದು ಸ್ವಲ್ಪ ಫ್ಯಾನ್ಸಿ
ಸೀರೆ.
ಪ್ರೈಸಲ್ಲಿ ನಿಮ್ಗೆ ಕೊಡ್ತಾರೆ. ತ್ರೀ
ಬರುತ್ತೆ.
ಹ್ಞೂ, ಫ್ಯಾನ್ಸಿ ಗ್ರ್ಯಾಂಡ್ ಇಷ್ಟೊಂದು
ಟು ಫೋರ್ ಸ್ಟೋನ್ಸ್ ಬರುತ್ತಲ್ಲಿ. ಹ್ಮ್
ಫುಲ್ ಗ್ರ್ಯಾಂಡ್ ಬರೋದು.
ಗ್ರ್ಯಾಂಡ್ ಬರುತ್ತೆ.
ಹ್ಞೂ,
ಇದು ರೇಂಜ್ ಏನಿಂದ ಸ್ಟಾರ್ಟ್ ಆಗುತ್ತೆ?
ಇದು ರೇಂಜ್ ಐತೆ four eighty rupees.
Four eighty ರುಪೀಸಿಂದ.
ಹ್ಞೂ,
ಓಕೆ.
ಇದು ಒಂದು
ಹ್ಮ್ ಇದು ಕವರ್ ಓಪನ್ ಮಾಡೋಕ್ಕಾಗುತ್ತೆ ಸರ್? ಇದು ಚೆನ್ನಾಗಿದೆ, ಕಟ್ ವರ್ಕ್ ಬಂದಿದೆ. ಹ್ಮ್ ತುಂಬಾನೇ ಚೆನ್ನಾಗಿದೆ ಇದು ಸ್ಯಾರಿ. ಹ್ಮ್
ಇದು ಒಂದು ಫ್ಯಾನ್ಸಿ ಸೀರೆ, ಕಾಟನ್ ಫ್ಯಾನ್ಸಿ ಸೀರೆ, ಡಿಜಿಟಲ್.
ಹ್ಮ್ ಅಂಡ್ ತುಂಬಾ ಸಾಫ್ಟ್ ಇದೆ. ಎಷ್ಟು ಬರುತ್ತೆ ಸರ್ ಇದು?
ಡಿಜಿಟಲ್ ಪ್ರಿಂಟ್ ಬಂದಿದೆ.
ಸೊ ಇದು ವಿಡಿಯೋಗಿಂತ ರಿಯಲ್ ಆಗಿ
ಇದು ಸಿಕ್ಸ್ ಫಿಫ್ಟಿ.
ಸಿಕ್ಸ್ ಫಿಫ್ಟಿ, ತುಂಬಾ ಚೆನ್ನಾಗಿದೆ ಇದು.
ತುಂಬಾ ಚೆನ್ನಾಗಿದೆ ಇದು ಸ್ಯಾರಿ. ಇದು ಎಷ್ಟು ಬರುತ್ತೆ ಸರ್ ಇದು?
ಇದು ಬರೋದು six six hundred.
Six hundred ಬರುತ್ತೆ ಇದು ಸ್ಯಾರಿ.
ಹ್ಞೂ, ಬಾರ್ಡರ್ ವೆಹಿಕಲ್ ಬಾರ್ಡರ್ಸ್ ಇದೆ,
ಓಕೆ. ಹ್ಮ್ ಏನ್ ಬರುತ್ತೆ ಇದು? ಹಂಡ್ರೆಡ್ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಸ್ಯಾರೀಸ್ ನೋಡಿ. ಫ್ಯಾಷನ್ ಈ ತರ ಮ್ಯಾಂಗೋ ಬುಟಾಸ್ ಬರುತ್ತೆ ಸ್ಯಾರಿ
ಬ್ರಾಸ್ ಬರೋದು.
ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್ ಆಗಿರುತ್ತೆ.
ಫುಲ್ಲು.
ಹ್ಞೂ,
ಏನ್
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಬ್ಲೌಸ್ ಇದು three hundred.
ಪ್ರೈಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್ ಇದೆಲ್ಲ? Three hundred, just three hundred ಬಾರ್ಡರ್
contrast blouse, ಈ ತರ border ಬರುತ್ತೆ, ಲೈನ್ಸ್
ಹಾಂ
ನೀವು ನೋಡ್ಬೋದು. ಇದೆಲ್ಲ ನಿಮಗೆ ತ್ರೀ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ತ್ರೀ ಹಂಡ್ರೆಡ್ ಸ್ಟಾರ್ಟ್.
ತುಂಬಾನೇ ಚೆನ್ನಾಗಿದೆ ಸ್ಯಾರಿ ಕೂಡ, ಲೈಟ್ ವೇಟ್ ಆಗಿ.
ಹ್ಞೂ,
ಇದು ನೋಡ್ರಿ, ಇದು ಎಪ್ಪತ್ತೈದು ರೂಪಾಯಿ ನೋಡ್ರಿ. ಅರೆ ಫಸ್ಟ್ ಫ್ಲೋರ್ ಮೇ ಗ್ರಾಹಕ ಉಬಡೆ ನೀ ಮಾಡಪ್ಪ
ಓಕೆ,
ಹ್ಮ್
ಗೊತ್ತಿಲ್ಲ. ಇದು ನೂರ ಇಪ್ಪತ್ತು ನಮ್ ನಮ್ದು
ಇದೆಲ್ಲ ಏನ್ ರೇಂಜ್ ಇದೆ?
ಎಲ್ಲ ಫೋರ್ ಫಿಫ್ಟಿ.
Four fifty.
ಹ್ಞೂ,
ಅರ್ವಿ ನೋಡ.
ರೇಟ್ ಎಲ್ಲ ಅದು ಸುಮ್ಮನೆ ಒಂದೊಂದು ಕಮ್ಮಿ ಜಾಸ್ತಿ ಆಗುತ್ತೆ.
ಇದೆಲ್ಲ ಏನಿಂದ ಸ್ಟಾರ್ಟ್ ಆಗುತ್ತೆ?
Three hundred start.
Three hundred ಇಂದನೇ start.
ಹಾಂ.
ಈ ನೋಡ್ರಿ ಮೇಡಮ್, ಚೆನ್ನಾಗಿತ್ತು ಐಟಮ್, ಕಲರ್ಸ್ ವೆರೈಟಿ.
ಹ್ಮ್ ಹ್ಮ್ ಇದೆಲ್ಲ ಏನ್ ರೇಂಜಲ್ಲಿ ಬರ್ತಾ ಇದೆ?
ಇದು ತಗೋರಿ, ನೀವು ಯೂಸ್ ಮಾಡ್ರಿ. ಎರಡು
ಇವು ಮೇಡಮ್ ಸಿಕ್ಸ್ ಹಂಡ್ರೆಡ್ ನೋಡ್ರಿ.
Six hundred.
ಹ್ಞೂ ರೀ ಮೇಡಮ್,
ಹ್ಮ್
ಮಾಡ್ತಾರೆ.
ಫುಲ್ ಗ್ಯಾರಂಟಿ ಐಟಮ್.
ಒಂದು ಓಪನ್ ಮಾಡ್ತೀರಾ? ಹಾ, ಒಂದು ಓಪನ್ ಮಾಡ್ತೀರಾ?
ಎರಡು ಮೂರು ಹೇಳ್ಕೊಡ್ತೀನಿ. ನಿಮ್ಮ ಮನಸ್ಸಿನಾಗ ಐತೆ, ಆಕಾಶ ಆಗ್ತಿಲ್ಲ. ಪ್ಯಾಂಟ್ ಶರ್ಟ್ ನಾನು ಯೂಸ್ ಮಾಡ್ತೀನಿ. ನಮ್ದು ಬಟ್ಟೆ ಅಂಗಡಿ
ಹ್ಮ್ ಇದೇನು ಸಾಫ್ಟ್ ಸಿಲ್ಕ್ ಬರುತ್ತಾ ಇದು?
ಹ್ಞೂ ರೀ ಮೇಡಮ್, ಸ್ವಲ್ಪ ಸಿಕ್ಸ್ ಪಲ್ಲು, ಇದು ಬ್ಲೌಸ್, ಮಸ್ತ್ ಐಟಮ್ಸ್.
ಹಾ, ಸಿಕ್ಸ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ.
ಹಾಂ ಮೇಡಮ್,
ಹ್ಮ್ ಇದರಲ್ಲಿ ಕಲರ್ಸ್ ಇದೆ, ಎಂಟು ಕಲರ್ಸ್ಗಳು ಸಿಗುತ್ತೆ.
ಆಯ್ತು ಮೇಡಮ್, ಎಲ್ಲ ಅವೈಲೇಬಲ್ ಆಯ್ತು ನೋಡ್ರಿ.
ಹ್ಮ್
ನಿಮಗೆ ಐವತ್ತು ಪೀಸ್ ನೂರು ಪೀಸ್ ಅವೈಲೇಬಲ್ ಬೇಕಮ್ಮನೆ ಸಿಗ್ತಾ.
ಹ್ಮ್
ಬಟ್ಟೆ ಜಾಸ್ತಿ ರೇಟ್ ಹೇಳ್ಬೇಕು, ಬಟ್ಟೆ ಚಲೋ. ನಾನು ಬಟ್ಟೆ ನಮ್ಮ ಪೇಮೆಂಟ್ ನಮ್ಗೆ ಗೊತ್ತು.
ಇದೆಲ್ಲ ಏನ್ ರೇಂಜಲ್ಲಿ ಇದೆ?
ಇವು ನಾಲ್ಕುನೂರ ಐವತ್ತು.
Four fifty.
ತುಂಬಾನೇ ಚೆನ್ನಾಗಿದ್ದಾವೆ.
ಹ್ಞೂ
ಡೋಲಾ ಬರುತ್ತಲ್ಲ ಇದು?
ಹಾಂ, ಕಲರ್ಸ್ ಐತೆ, ವೆರೈಟಿ ತುಂಬ ಐತೆ ನಮ್ಮ ಕಡೆ.
ಪ್ಯೂರ್ ಡೋಲಾ.
ಹ್ಞೂ, ಮಸ್ತ್ ಐಟಮ್ ನೋಡ್ರಿ.
ಹೌದು, ಕಲರ್ ತುಂಬಾ ಚೆನ್ನಾಗಿದೆ.
ಐಟಮ್ ಮಾತ್ರ ಸೂಪರ್ ನೋಡ್ರಿ, quality item number one
ಹ್ಮ್ so ಇವಾಗ ರೀಸೆಂಟ್ ಆಗಿ ಸ್ಪೆಷಲ್ ಐಟಮ್ ಏನ್ ತರಿಸಿದ್ದೀರಾ?
ಐಟಮ್ ತುಂಬ ಐತೆ ಮೇಡಮ್ ನಮ್ಮ ಕಡೆ. ಫೋರ್ ಇದು ಫೋರ್ ಫಿಫ್ಟಿ.
ಫೋರ್ ಫಿಫ್ಟಿ.
ಹ್ಞೂ,
ಏನ್ ಸ್ಯಾರಿ ಬರುತ್ತೆ ಇದು? ಕಾಯಿನ್ ಬಟನ್ ಏನ್ ಸ್ಯಾರಿ ಬರುತ್ತೆ ಇದು?
ಕರಮಣಿ ಕರಮಣಿ ಕರಮಣಿ.
ಹಾಂ, ಕರಿಮಣಿ. ಓಕೆ, ಫೋರ್ ಫಿಫ್ಟಿ ರುಪೀಸ್ ಇದು.
ಹ್ಞೂ ರೀ ಮೇಡಮ್, ಕಲರ್ಸ್ ಎಲ್ಲ ವೆರೈಟಿ ಐತೆ.
ಓಕೆ, ಇಷ್ಟು ಕಲರ್ಸ್ಗಳು ಸಿಗುತ್ತೆ, ನೀವು ಇಲ್ಲಿ ನೋಡ್ಬೋದು.
ಹ್ಞೂ,
ಇದೆಲ್ಲ ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಇದು. ಫೈವ್ ಫಿಫ್ಟಿ. ಹ್ಞೂ, ಫೈವ್ ಹಂಡ್ರೆಡಾ? ಚೆನ್ನಾಗಿದೆ ಅಲ್ಲ ಸ್ಯಾರಿ ಇದು? ಎಷ್ಟು ಬರುತ್ತೆ ಇದು ಸ್ಯಾರಿ?
ಇವು ಫೈವ್ ಹಂಡ್ರೆಡ್ ರುಪೀಸ್, ಮಸ್ತ್ ಐಟಮ್ ನೋಡ್ರಿ.
ಸೀಕ್ವೆನ್ಸ್ ವರ್ಕ್ ಬರುತ್ತೆ ಸ್ಯಾರಿ ಫುಲ್ಲು.
ಹ್ಞೂ,
ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಕಲರ್ ಅಂತೂ ರೇರ್ ಕಲರ್ ಇದು.
ಹತ್ತು ಇಪ್ಪತ್ತು ಕಲರ್ ಬರ್ತದೆ ನೋಡ್ರಿ ಮೇಡಮ್.
ಹ್ಮ್ ಸರ್, ಇವಾಗ ನಿಮ್ಮ ಶಾಪಲ್ಲಿ ಏನಾದ್ರು ಬಂಡಲ್ ಅಲ್ಲಿ ತಗೊಂಡೋಗಿರ್ತಾರೆ, ಏನಾದ್ರು ಡ್ಯಾಮೇಜ್ ಆಯ್ತು ಅಂದ್ರೆ ಎಕ್ಸ್ಚೇಂಜ್ ಮಾಡ್ತೀರಾ?
ಹಾಂ, okay madam, no problem.
Exchange ಮಾಡ್ಕೊಡ್ತೀರಾ?
Okay okay.
Okay. Blouse ಹೇಗೆ ಬರುತ್ತೆ ಇದು? ಡಾಟ್ಸ್ ಬರುತ್ತಲ್ಲ, ಬುಟ್ಟ, ಸ್ಮಾಲ್ ಬುಟ್ಟಾಸ್ ಬರುತ್ತೆ.
ಹಾಂ, ಇದು ಬ್ಲೌಸ್, ಇದು ಪಲ್ಲು,
ಹ್ಮ್ ತುಂಬಾನೇ ಚೆನ್ನಾಗಿದೆ ಇದು ಸ್ಯಾರಿ.
ಮಸ್ತ್ ಐತೆ.
ಸೊ ಡೈಲಿ ವೇರ್ಗೆಲ್ಲ ಹೇಳಿ ಮಾಡಿಸ್ತೀವಿ.
ಡೈಲಿ ವೇರ್, ಸಮ್ಮರ್ ವೇರ್ ಮಸ್ತ್ ಐಟಮ್ ಇದು.
ಹ್ಮ್ ಫೈವ್ ಹಂಡ್ರೆಡಾ?
ಹಾಂ, ಫೈವ್ ಹಂಡ್ರೆಡ್. ಎಷ್ಟು ಕಲರ್ಸ್ ಐತೆ.
ಹ್ಮ್ ಹ್ಮ್ ಓಕೆ. ಇದೆಲ್ಲ ರೀಸೆಂಟಾಗಿ ಬಂದಿರೋ ಐಟಮಾ?
ಹ್ಞೂ ರೀ ಮೇಡಮ್, ಮಸ್ತ್ ಸೆಲ್ಲಿಂಗ್ ಐತೆ.
ಹಾಂ ಹಾಂ Two thirty rupees.
Two thirty rupees. ಹ್ಞೂ ರೀ, ಐತೆ, ಜಗ್ ಕಲರ್ ಐತೆ.
ತುಂಬ ಚೆನ್ನಾಗಿದೆ. ಕಲರ್ಸ್ ಬರುತ್ತೆ ಇದರಲ್ಲಿ? ಎಷ್ಟು ಕಲರ್ಸ್ ಬರುತ್ತೆ? ಹಾಂ, ರೆಡ್ಡು, ಗ್ರೀನು, ಬ್ಲೂ, ಸ್ವಲ್ಪ ಡಿಸೈನ್ಸ್ ಎಲ್ಲ ಚೇಂಜ್ ಆಗುತ್ತೆ.
ಹ್ಞೂ,
ಇದು ಫಾಯಿಲ್ ಪ್ರಿಂಟ್ ಇದು ಡೋಲಾದಲ್ಲಂತೂ ಪ್ರಿಂಟ್ ಬಂದಿದೆ ಅಲ್ಲ ಇದು?
ಜಿಂಗ್ ಜಾಗ್ ಕಾಣಬೇಕು, ಹ್ಞೂ, ಜಿಂಗ್ ಜಾಗ್ ಕಾಣಬೇಕು ಹಾಂ ಮೇಡಮ್, ಓಕೆ ರೀ.
ಇದೆಲ್ಲ ಟೂ ತರ್ಟಿ ರುಪೀಸ್. ತುಂಬಾ ಚೆನ್ನಾಗಿದಾವೆ. ಅಂಡ್ ಇಲ್ಲಿ ನೀವು ನೋಡ್ಬೋದು ಸಾಕಷ್ಟು ಕಲೆಕ್ಷನ್ಸ್ಗಳಿದೆ.
ಬಟ್ ನಾವು ಹಿಂಗೆ ನಿಮಗೆ ಆಮೇಲೆ ಇದು ನಾವು ಐಟಮ್ ಕೊಟ್ಟರೆ ನಿಮಗೆ ಜಿಂಗ್ ಜಾಗ್.
ಅಂಡ್ ಇವಾಗ ಯುಗಾದಿ, ರಂಜಾನ್ ಇರೋದು. ಜಸ್ಟ್ ಹಂಡ್ರೆಡ್ ರುಪೀಸ್ ನೋಡಿ, ಹಂಡ್ರೆಡ್ ರುಪೀಸ್ ತುಂಬಾನೇ
ಓನ್ಲಿ ಹಂಡ್ರೆಡ್
ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಸ್ಯಾರಿ ತೋರಿಸಿ ಇದನ್ನ ಇಲ್ಲಿ.
ಚೆನ್ನಾಗಿದೆ. ಇಲ್ಲಿ ಬನ್ನಿ ಸರ್, ನೀಟಾಗಿ ಇದೆ. ಅಂಡ್ ಸ್ಯಾರಿ ಕೂಡ ವೆಯ್ಟ್ ಬರ್ತಾ ಇದೆ. ಇದನ್ನ ಆರಾಮ್ಸೆ ಫೈವ್ ಹಂಡ್ರೆಡ್ಗೆ ನಾವು ಸೇಲ್ ಮಾಡ್ಕೋಬಹುದು ತಗೊಂಡೋಗಿ
ತುಂಬಾ ಚೆನ್ನಾಗಿದೆ.
ಆರಾಮ್ದು.
ಅಲ್ಲ? ಹಾ, ತುಂಬಾ ಚೆನ್ನಾಗಿದೆ. ಅಂಡ್ ಇದೆಲ್ಲ ಲೇಟೆಸ್ಟ್ ಡಿಸೈನ್ಸ್ ಇದು. ಸ್ಯಾರಿ ಫುಲ್ ಈ ತರ ಪ್ಲೇನ್ ಬರುತ್ತೆ. ಬ್ಲೌಸ್ ಬರಲ್ವಾ ಸರ್ ಇದಕ್ಕೆ?
ಹ್ಞೂ,
ಈ ತರ ಬುಟ್ಟಾಸ್ ಕೂಡ ಬರುತ್ತೆ ಸ್ಯಾರಿಗೆ. ಜಸ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ ಇದು. ಹಾ ಹ್ಮ್ ಹೌದು.
ಮಸ್ತ್ ಐಟಮ್
ಏನ್ ಸ್ಯಾರಿ ಇದು?
ಸೀರೆ.
ಯಾರು ಮಾಮ ಹೇಳಿದ್ದೆ.
ಸೊ ರಂಗೋಲಿ ಸ್ಯಾರೀಸ್ ಬಂದು ನಾಲ್ಕು ಫ್ಲೋರ್ ಅಲ್ಲಿ ಶಾಪ್ ಲೊಕೇಟ್ ಆಗಿದೆ. ಸೊ ಇಲ್ಲಿ ಬಂದ್ರೆ ನಿಮಗೆ ಒಂದೊಂದು ಫ್ಲೋರ್ ಅಲ್ಲಿ ಒಂದೊಂದು ಟೈಪ್ಸ್ ಆಫ್ ಸ್ಯಾರೀಸ್ಗಳು ನಿಮಗೆ ಸಿಗುತ್ತೆ.
ಈ ಟೈಪ್ ನೋಡ್ರಿ ಮಾಮ, ಮುನ್ನೂರ ಹತ್ತು ರೂಪಾಯಿ.
ಅಂಡ್ ನೀವು ಇಲ್ಲಿ ನೋಡ್ಬೋದು, ಆಲ್ರೆಡಿ ನಾನು ಹೇಳಿದಾಗೆ ಏಯ್ಟಿ ರುಪೀಸ್ ಇಂದ ನಿಮಗೆ ಸ್ಯಾರಿ ಪ್ರೈಸಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಓಕೆ, ಮಸ್ತ್ ಐಟಮ್.
ಸೊ ಇದೆಲ್ಲ ರೀಸೆಂಟ್ ಕಲೆಕ್ಷನ್ಸ್.
ಹ್ಞೂ ರೀ.
ಇದೆಲ್ಲ ಏನ್ ರೇಟಲ್ಲಿ ಬರುತ್ತೆ ಸರ್?
ಇದು ಮೇಡಮ್ ಮುನ್ನೂರ ಹತ್ತು, ಅಷ್ಟು ಬೇರೆ ಬೇರೆ ರೇಟ್ ಐತೆ.
ಹಾ,
ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಮಟ್ಟ ಬೇಕಾದ್ರೆ ನಿಮಗೆ ಸಿಗ್ತಾವೆ. ಅಷ್ಟು ಬೇರೆ ಬೇರೆ ಐಟಮ್ಸ್,
ಓಕೆ. ಇದು ಹೊಸ ಐಟಮ್ ಅನ್ಸುತ್ತೆ, ಒಂದು ಓಪನ್ ಮಾಡಿ ಸರ್. ಇದು ಹೊಸದು.
ಅಷ್ಟು ಹೊಸ ಐಟಮ್.
ಹಾ, ಏನ್ ರೇಂಜಲ್ಲಿ ಬರುತ್ತೆ ಇದು?
ಇದು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಫೈವ್ ಹಂಡ್ರೆಡ್ ಅಲ್ಲಿ, ಬಟ್ ಚೆನ್ನಾಗಿದೆ.
ಹ್ಞೂ, ಮಸ್ತ್
ಫಾಯಿಲ್ ಪ್ರಿಂಟ್ ಬಂದಿದೆ ಸ್ಯಾರಿಗೆ. ಹಾ, ಫೋಟೋ ಈ ತರ ಬರುತ್ತೆ ನಿಮಗೆ ಸ್ಯಾರಿ ಫುಲ್ ವೇರ್ ಮಾಡಿದಾಗ.
ಐಟಮ್ ಫುಲ್ ಫೋರ್ ಏಯ್ಟಿ ನೋಡಿ ಮಾಮ.
ಹ್ಮ್ ತುಂಬಾ ಸಾಫ್ಟ್ ಬರುತ್ತೆ.
ಈ ಟೈಪ್ ಫೋಟೋ ಐತೆ ನೋಡ್ರಿ.
ಇದೆಲ್ಲ ನೋಡಿ, ಸಾಕಷ್ಟು ಕಲೆಕ್ಷನ್ಸ್ಗಳು ನಿಮಗೆ ಸಿಗುತ್ತೆ ರಂಗೋಲಿ ಸ್ಯಾರೀಸ್ ಅಲ್ಲಿ.
ಬೇಡ ಇಷ್ಟೇ ಹೆವಿ,
ಇದೆಲ್ಲ ಏನ್ ಪ್ರೈಸ್ ಬರುತ್ತೆ ಸರ್ ಇದು?
ಅಷ್ಟು ಬೇರೆ ಬೇರೆ ಮೇಡಮ್.
ಹಾ, ಮಿನಿಮಮ್ ಏನಿಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ?
ಇದು ಟೂ ಹಂಡ್ರೆಡ್ ಚಾಲೂ ಐತೆ ನಿಮಗೆ, ಏಯ್ಟ್ ನೈನ್ ಮಟ್ಟ ಬೇಕಾ ಸಿಗ್ತಾ.
ಹಾ, ಟೂ ಹಂಡ್ರೆಡ್ ಇಂದ ಏಯ್ಟ್ ಹಂಡ್ರೆಡ್ ವರೆಗೂ ನಿಮಗೆ ಈ ಫ್ಲೋರ್ ಅಲ್ಲಿ ಸ್ಯಾರೀಸ್ಗಳು ಅವೈಲೇಬಲ್ ಇರುತ್ತೆ.
ಹ್ಞೂ, ಇವು four hundred.
ಸೊ ಇದೆಲ್ಲ Four hundred ರುಪೀಸಾ? So ಇದೆಲ್ಲ dailywaresarees ಆಗಿರುತ್ತೆ.
ಹ್ಞೂ ಮೇಡಮ್,
ಎಷ್ಟಿದು?
ನಾಲ್ಕುನೂರು ರೂಪಾಯಿ, ಮಸ್ತ್ ಐಟಮ್.
ಹ್ಞೂ, ಇದು ನಾಲ್ಕುನೂರು.
ಹ್ಞೂ, ಕಲರ್ಸ್ ಭಾಳ ಸೂಪರ್ ಐತೆ ನೋಡ್ರಿ.
ಸೊ ಇದು ಶಾಪ್ ತುಂಬಾ ಕ್ರೌಡ್ ಇರೋದ್ರಿಂದ ನಾನು ಡೀಟೇಲ್ ವ್ಲಾಗ್ ಮಾಡಕ್ ಆಗ್ತಾ ಇಲ್ಲ.
ಐಟಮ್ ಭಾಳ ಸೂಪರ್ ಐತೆ ನೋಡ್ರಿ.
ಸೊ ಹಾಗಾಗಿ ರ್ಯಾಂಡಮ್ ಆಗಿ ಮಾಡ್ತಾ ಇದ್ದೀನಿ ಕಲೆಕ್ಷನ್ಸ್ನ.
ಆಮೇಲೆ ನೋಡ್ರಿ, ಈ ಟೈಪ್ ಬೇಕಾ ಮುನ್ನೂರ ಹತ್ತು ರೂಪಾಯಿ, ಮಸ್ತ್ ಐಟಮ್.
ಸೊ ನಿಮಗೆ ಯಾರಿಗಾರು ಮತ್ತೊಮ್ಮೆ ಕಲೆಕ್ಷನ್ಸ್ ಬೇಕಂದ್ರೆ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಟ್ರೈ ಮಾಡ್ತೀನಿ.
ಇವು ಐಟಮ್ ಐತಲ್ಲ ಮಾಮ, ಈ ಟೈಪ್ ಬೇಕಾ?
ಸರ್, ಇದೇನ್ ಸ್ಯಾರಿ ಬರುತ್ತೆ ಇದು?
ಇಲ್ಲೇ ತಗೊಂಡು ಮಾಲ್ ಇದು ಓಪನ್ ಮಾಡೋಕೆ ಆಗಿಂಗಿಲ್ಲ, ಹೇಗೆ ಫೋಲ್ಡಿಂಗ್ ಮತ್ತು ರಿಟರ್ನ್ ಆಗಿಂಗಿಲ್ಲ ನಮ್ಮ ಕಡೆ.
ಹಾ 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 ಸ್ವಲ್ಪ ಓಪನ್ ಮಾಡಿ, ಕವರ್ ರಿಮೂವ್ ಮಾಡಿ. ಸ್ವಲ್ಪ ಶೈನಿಂಗ್ ಇದೆ. ಏನ್ ಸ್ಯಾರಿ ಬರುತ್ತೆ ಇದು?
ಈ ಸಿಲ್ಕ್ನಾಗೆ
ಹ್ಮ್ ಇದು ಹೊಸದಲ್ಲ, ಫಸ್ಟ್ ಟೈಮ್ ನಾನು ನಿಮ್ಮ ಶಾಪಲ್ಲಿ ನೋಡ್ತಾ ಇರೋದು ಈ ತರ. ಇದು ಏನ್ ರೇಂಜ್ ಇದೆ?
ಮಸ್ತ್ ಐಟಮ್. ಇವು ನೋಡ್ರಿ ಫೋರ್ ಹಂಡ್ರೆಡ್, ತ್ರೀ ಏಯ್ಟಿ ಅಷ್ಟು ಬೇರೆ ಬೇರೆ.
ಹಾ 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 ಫೋರ್ ಹಂಡ್ರೆಡ್ ರೇಂಜ್ಗೆ ಈ ಸ್ಯಾರೀಸ್ಗಳೆಲ್ಲ ನಮಗೆ ಸಿಗುತ್ತೆ.
ಹ್ಞೂ
ತುಂಬಾನೇ ಚೆನ್ನಾಗಿದಾವೆ. ಕಲರ್ಸ್ಗಳಿದಾವೆ ಇದರಲ್ಲಿ. ಹಾ, ಇಷ್ಟು ಕಲರ್ಸ್ಗಳಿದಾವೆ ಫ್ರೆಂಡ್ಸ್, ನೀವು ನೋಡ್ಬೋದು ಇಲ್ಲಿ.
ಆಯ್ತು ಅಷ್ಟು.
ಎರಡು ಇತ್ತು ಅದು.
ಇವು three three nought five.
Three not five.
ಇಲ್ಲ ಇಲ್ಲ, ತ್ರೀ not five ಇಲ್ಲ, ಸಾರಿ.
ಫುಲ್ಲು ಗೋಡನ್ ಇದೆ ನೋಡಿ, ಸಾಕಷ್ಟು ವೆರೈಟೀಸ್ಗಳು ನಿಮ್ಗೆ ಇಲ್ಲಿ ಸಿಗುತ್ತೆ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಅವರು ಸರ್ ಏನ್ ಹೇಳಿದ್ರು ಅಂದ್ರೆ ಆನ್ಲೈನ್ ಅಲ್ಲಿ ಅವ್ರಿಗೆ ಅಷ್ಟು ಗೊತ್ತಾಗಲ್ಲ, ಫೋಟೋದಲ್ಲಿ ಎಲ್ಲ ಚೆನ್ನಾಗಿ ಕಾಣಿಸ್ಬಿಡುತ್ತೆ.
ನೀವು ಯಾವ ಇದು ಕೊಟ್ಟಿದ್ದಲ್ಲ,
ಬಟ್ ಅವರು ಶಾಪ್ನ ವಿಸಿಟ್ ಮಾಡಿ ಬಟ್ಟೆನ ಫೀಲ್ ಮಾಡಿ ತಗೊಂಡ್ರೆ ಅವ್ರಿಗೂ ಖುಷಿ ಇರುತ್ತೆ. ಸೊ ಕಸ್ಟಮರ್ ಹ್ಯಾಪಿ ಆದಾಗ ನಮಗೂ ಖುಷಿ ಇರುತ್ತೆ ಅಂತ ಹೇಳ್ತಾ ಇದ್ರು. ಅಂಡ್ ಇಲ್ಲಿ ಬಾಕ್ಸ್ ಕೆಟಲಾಗ್ ಸ್ಯಾರೀಸ್ ಇದೆ, ಇದನ್ನ ನೋಡೋಣ ಬನ್ನಿ. ಸಿಸ್ಟರ್, ಅದೊಂದೆರಡು ಪೀಸ್ ಓಪನ್ ಮಾಡಿ ತೋರಿಸ್ತೀನಿ.
ಯಾವ two two nought five.
wow, catalogue Saris ಏನ್ ರೇಂಜಲ್ಲಿ ಇದೆ ಮೇಡಮ್ ಇದು?
ಮಸ್ತ್ ಐಟಮ್ ಐತೆ. ಬಟ್ ಇದು ಗಂಟು ಗಂಟು ತಗೋಬೇಕು ನಾವು, ಹಿಂಗೆ ಆಡ್ಸೋದು ನಾವು ಕೊಡಂಗಿಲ್ಲ.
ತುಂಬಾನೇ ಚೆನ್ನಾಗಿದೆ. ಸಖತ್ ಸಾಫ್ಟ್ ಇದೆ ಸ್ಯಾರಿ.
ನಿಮ್ಗೆ ಎಷ್ಟು ಪೀಸ್ ಬೇಕಾ?
ಇದು ಪಾರ್ಟಿ ವೇರ್ ಸ್ಯಾರಿ ಅಲ್ಲ ಮೇಡಮ್?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು,
ಏನು ರೇಂಜ್?
ಹನ್ನೆರಡು
ಏಯ್ಟ್ ಹಂಡ್ರೆಡ್.
ಹನ್ನೆರಡು ಐತೆ.
ಹನ್ನೆರಡು ಇದೆ.
ಓಕೆ, ತುಂಬಾನೇ ಚೆನ್ನಾಗಿದೆ.
ಒಂದು,
ವಾವ್,
ಮೂರು ಮೂರು ಪೀಸು ಒಂದೇ.
ಕಂಪ್ ಸೆಟ್ ಬರ್ತದೆ. ನಾನು ಏನು ಮಾಡ ಕಂಪನಿದು ಯಾವ ಟೈಪ್ ಬರ್ತದೆ ಈ ಟೈಪ್ ನಾವು ಕೊಡ್ತೇವೆ.
ತುಂಬಾ ಲೈಟ್ ವೇಟ್ ಆಗಿ ಬರುತ್ತೆ. ಈ ಥರ ಬಾರ್ಡ್ರಲ್ಲಿ ಈ ಥರ ಪಿಸ್ತಾ ಗ್ರೀನ್ ಕೊಟ್ಟಿದ್ದಾರೆ.
ನೀವು ಬೇಕಾದ್ರೆ ಬೇರೆ ಹಾಕ್ಸ್ಕೊಂಡ್ರೆ.
ತುಂಬಾನೇ ಚೆನ್ನಾಗಿದೆ sari full. Eight hundred rupees ಇದು.
ಹ್ಞೂ ಸೇಮ್ ಸೇಮ್ ಯಾರು ನೋ ಟೆನ್ಷನ್. ನೀವು ಕೊಡಾಕ ಬೇಕಾದ್ರೆ ನೀವು ಯಾಕೆ ಚಿಂತೆ ಮಾಡ್ತೀನಿ?
ಟೈಪ್ ಸ್ಯಾರೀಸ್ ಎಲ್ಲ ನೀವು ಪರ್ಚೇಸ್ ಮಾಡಬೇಕು ಅಂದ್ರೆ ಬಾಕ್ಸ್ ಫುಲ್ ಬಾಕ್ಸ್ ಪರ್ಚೇಸ್ ಮಾಡಬೇಕಾಗಿರುತ್ತೆ ಅಲ್ವಾ ಮೇಡಮ್?
ನಾಲ್ಕು ಫೋರ್ ಹಂಡ್ರೆಡ್ ಏಯ್ಟಿ ರುಪೀಸ್ ಯಾರು ಅಂಗಡಿ ಕಮ್ಮಿ ಕೊಟ್ಬಿಡಿ, ನಾವು ಫ್ರೀ ಕೊಟ್ಬಿಡ್ತೇವೆ ನಿಮಗೆ.
ಇದೆಲ್ಲ ಸಿಂಗಲ್ ಕೊಡೋದಿಲ್ಲಲ್ಲ?
ಹಾಂ, ಯಾಕೆ ಗೊತ್ತಾ? ಈ ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಆಯ್ತಾ, ನಾವು ರೆಡಿ ಮಾಡ್ಕೊಂತೇವೆ.
ಆ, ಇದೆಲ್ಲ ಬಾಕ್ಸ್ ನೀವು ಕಂಪಲ್ಸರಿ ಫುಲ್ ಬಾಕ್ಸ್ ಪರ್ಚೇಸ್ ಮಾಡ್ಬೇಕಾಗಿ ಏಯ್ಟ್ ಪೀಸ್ ಇರುತ್ತೆ ಒಂದು ಬಾಕ್ಸ್ ಅಲ್ಲಿ.
ಇಲ್ಲೇ ನಾವು ಯಾಕೆ ಇಲ್ಲೇ ಮತ್ತೆ ನಾವು ಯಾಕೆ ಕರ್ಕೊಂಡ್ ಬರಂಗಿಲ್ಲ ಗೊತ್ತಾ?
ಅದೇ ಗೊತ್ತಾಯ್ತು. ಇದೆ ಅಲ್ಲ,
ಹಾಂ ಹಾಂ ಏ ಸೆಟ್ ಐತೆ.
ಇದು ಪಾರ್ಟಿ ವೇರ್ ಬರುತ್ತಲ್ಲ, ಏನ್ ರೇಂಜ್ ಬರುತ್ತೆ ಇದು? ಒಂಬೈನೂರ ಐವತ್ತು. ತುಂಬಾನೇ ಚೆನ್ನಾಗಿದೆ. ಹ್ಮ್ ಕುಂದನ್ ವರ್ಕ್ ಬಂದಿದೆ, cut work ಬಂದಿದೆ ಪಲ್ಲುಗೆಲ್ಲ.
One two three four five six set. ಎಷ್ಟು ಬೇಕಾ ನಿಮಗೆ?
ಚಾಕ್ಲೇಟ್ ಬ್ರೌನ್ ಇದೆ ಸ್ಯಾರಿ.
ಐವತ್ತಾ?
ಇದು ಎರಡು ತೊಂಬತ್ತೈದು.
ಇದೇನು ಸ್ಯಾರೀಸ್ ಬರುತ್ತೆ ಮೇಡಮ್?
ನೀವು ಆರ್ಟ್ಸ್ ಬಿಡಕ್ಕ. ಇದು ತಗೋ, ಇದು ಐತೆ ನೋಡಿ ಸೇಮ್ ಇಲ್ಲ ಐತೆ.
ಇದು dailywaresarees ಬರುತ್ತಾ? ಎಷ್ಟು ಬರುತ್ತೆ ಇದು? ಹ್ಮ್ ಹ್ಮ್ ಮುನ್ನೂರ ಇಪ್ಪತ್ತು ರೂಪಾಯಿ. ಹ್ಮ್ ಫುಲ್ ಸಾಫ್ಟ್ ಬರುತ್ತೆ, ಬಟರ್ ಸಾಫ್ಟ್ ಇದು. ಹ್ಮ್
ಇದು ಏನಿದೆ ಗೊತ್ತಾ? ಇದು ಏನ ನಮ್ಗೆ ಒನ್ ರೇಟ್ ಹಾಕಿ ಕೊಟ್ಟಿದ್ದೆ.
ಸೊ ರೋಲ್ ಸ್ಯಾರೀಸ್ ನಿಮ್ಮಲ್ಲೂ ಸಿಗುತ್ತೆ. ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ ರೋಲ್ ಸ್ಯಾರೀಸ್ ಎಲ್ಲ?
ಇದು ಅದು ಟೂ ಸೆವೆಂಟಿ.
ಈ ಐಟಮ್ ಐತೆ ಬ, ನಿಜ ನಾವು ಫುಲ್ ಅನ್ನಂಗಿಲ್ಲ.
ಟೂ ಸೆವೆಂಟಿ. ಸೊ ಒಂದು ಪ್ಯಾಕಲ್ಲಿ ನಾಲ್ಕು ಬರುತ್ತಾ?
ಇದು ನೋಡ್ರಿ, ಈ ಐಟಮ್ ನೋಡ್ರಿ, ಈ- ಈ ಐಟಮ್ ಉಂಟು ನೋಡ್ರಿ, ಭಾಳ ಸೂಪರ್ ಐತೆ.
ಫುಲ್ ಸಾಫ್ಟ್ ಬರುತ್ತೆ ಈ ಸ್ಯಾರಿ, ಸಖತ್ತು ಸಾಫ್ಟ್.
ಇವು ಇವು ಹನ್ನೆರಡು ನೂರು ರೂಪಾಯಿ ರೇಟ್ ಐತೆ, ಹೋಲ್ಸೇಲ್ ರೇಟ್ ಅಂತ.
ಸೊ ಇದೆಲ್ಲ ಮನೆಯಲ್ಲಿ ಯೂಸ್ ಮಾಡೋರಿಗೆ ತುಂಬಾ ಚೆನ್ನಾಗಿರುತ್ತೆ, ಸಮ್ಮರ್ ಇರೋದ್ರಿಂದ. ಕೆಳಗಡೆ ಈ ತರ ಬಾಂದಿನಿ ಬಾರ್ಡರ್ ಬಂದಿದೆ.
ಬಾಪ್ರೆ. ಹಾ, ಯಾವ ತಗೊಂಡಿದ್ದಿ? ಹ್ಮ್. ತುಂಬಾ thanks you, ಬೇಗ ಬೇಗ ತಗೊಂಡು ವರ್ಕ್ ಬ್ಲೌಸ್
ಸೊ ಇದೆಲ್ಲ ಫುಲ್ ಪ್ಯಾಕ್ ತಗೋತೀನಿ ಅಂದ್ರೆ ಎಷ್ಟು ಬರುತ್ತೆ ಬ್ಲೌಸ್?
ಹತ್ತು ಪೀಸ್, ಹನ್ನೊಂದು ಪೀಸ್, ಹನ್ನೆರಡು ರೇಟ.
ಹ್ಮ್ ಇದೊಂದು ಫುಲ್ ಪ್ಯಾಕ್ ಎಷ್ಟಾಗುತ್ತೆ? ಹಾ
ಒನ್ ಪೀಸ್ ನಿಮಗೆ ತರ್ಟಿ ಏಯ್ಟ್ ರುಪೀಸ್ ಆಗತ್ತೆ.
ಹ್ಮ್ total full
Nine fifty.
Nine fifty rupees. ಹಾಂ, ಮತ್ತು ಬಾಂದಿನಿ ಪ್ರಿಂಟ್ಸ್ ಎಲ್ಲ ಚೆನ್ನಾಗಿ ಬಂದಿದೆ ಬ್ಲೌಸ್ ಪೀಸಲ್ಲಿ.
ಅಲ್ಲ, ಇದು ನ್ಯೂ ಡಿಸೈನ್, ಈಗ
ಹಾಂ,
ನ್ಯೂ ಸೆಲ್ಲಿಂಗ್ ಐಟಮ್, ಮಸ್ತ್ ಐಟಮ್.
ಸೊ ಇದು ಸಿಂಗಲ್ ತಗೋತೀನಿ ಅಂದ್ರೆ ಸಿಂಗಲ್ ಕೊಡ್ತೀರಾ? ಇದು ಸಿಂಗಲ್ ಕೊಡಲ್ಲ, ಫುಲ್ ಪ್ಯಾಕೆ ತಗೋಬೇಕಾಗುತ್ತೆ.
ಇಲ್ಲ ಮೇಡಮ್, ಪ್ಯಾಕ್.
ಸೊ ಲಾಸ್ಟ್ ವ್ಲಾಗ್ ಅಲ್ಲಿ ಮಾಡಿದಾಗ ಸಿಂಗಲ್ ಪೀಸ್ ಎಲ್ಲ ಕೊಡ್ತಾ ಇದ್ರಲ್ಲ.
ಆ್ಯಕ್ಚುಲಿ ಏನಾಗಿದೆ, ಸಿಂಗಲ್ ಪೀಸ್ ಕೊಡೋದು ದೊಡ್ಡದು ಮಾತಿಲ್ಲ.
ಹ್ಮ್
ಆಮೇಲೆ ಉಳಿಯೋದು ನಮ್ಮ ಕಡೆ ಹೋಲ್ಸೇಲ್ನಾಗ ಯಾರು ತೊಗೊಂಡು ಹೋಗಂಗಿಲ್ಲ.
ಹ್ಮ್ ಹಾ, ಬ್ಲೌಸ್ ಆ ಥರ ಬರಲ್ಲ.
ಬ್ಲೌಸ್ ಸೀರೆ ಏನು ಬೇಕಾ ನಾವು ಕೊಡಾಕ ಬರ್ತಾ, ಬಟ್ ಇದು ಐಟಮ್ ಹಾಂ ಬ್ಲೌಸ್ ಕೊಡಾಕ ಬರಂಗಿಲ್ಲ.
ಮತ್ತೆ ಈ ತರ ಚಿಕನ್ ವರ್ಕ್ ಬ್ಲೌಸಸ್ ಎಲ್ಲ ನಿಮ್ಗೆ ಈ ತರ ಪೀಸ್ ಅವೈಲೇಬಲ್ ಇರುತ್ತೆ.
ನಿಮ್ಗೆ ಯಾವ ಟೈಪ್ ಬೇಕಾಯ್ತು? ಫಸ್ಟ್ ತುಂಬ ವೆರೈಟಿ ಮೇಲೆ ನೋಡಿ ಬ್ಲೌಸ್ ಫಸ್ಟ್.
ಕಲಂಕಾರಿ ಪ್ರಿಂಟ್ಸ್ ಅಂತೂ ಸಾಕಷ್ಟು ಕಲೆಕ್ಷನ್ಸ್ ಇದೆ.
ಏಯ್ಟಿ ರುಪೀಸ್ ಸ್ಯಾರೀಸ್ ಎಲ್ಲ ನಿಮಗೆ ನೋಡ್ಬೋದು ಎಷ್ಟು ಬಲ್ಕಲ್ಲಿ ಇದಾವೆ ಅಂತ. ಇದರಲ್ಲಿ ಸಾಕಷ್ಟು ವೆರೈಟೀಸ್ ಇದೆ. ಜಸ್ಟ್ ಏಯ್ಟಿ ರುಪೀಸ್ಗೆ ನೀವು ರಂಗೋಲಿ ಸ್ಯಾರೀಸ್ನ ಒಂದ್ಸರಿ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಕಲೆಕ್ಷನ್ಸ್ ಹೇಗಿದೆ ಅಂತ. Pure pure silk sarees, bridal collections ಆಗಿರುತ್ತೆ. ಸ್ಟೋನ್ಸ್ ವರ್ಕ್ ಬರುತ್ತೆ. ಇದೆಲ್ಲ ಡ್ರೆಸ್ ಮೆಟೀರಿಯಲ್ಸ್ ಇರುತ್ತೆ ನಿಮಗೆ. ಟೂ ಫಿಫ್ಟಿ ರುಪೀಸ್ ಇಂದ ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಪಾರ್ಟಿ ವೇರ್ ಎಲ್ಲ ನಿಮಗೆ ತ್ರೀ ಫಿಫ್ಟಿ, ತ್ರೀ ಹಂಡ್ರೆಡ್. ಇದೆಲ್ಲ ನೋಡಿ, ಚಿಕನ್ ವರ್ಕ್ ಡ್ರೆಸ್ ಪೀಸು ಇದೆಲ್ಲ ನಿಮಗೆ ಅವೈಲೇಬಲ್ ಇರುತ್ತೆ ರಂಗೋಲಿ ಸ್ಯಾರೀಸ್. ಇದೊಂದು ಓಪನ್ ಮಾಡಿ, ಹೆಂಗೆ ಓಪನ್ ಇದೆಯಲ್ಲ ಇದು. ಇದೆಲ್ಲ ಕೆಟ್ಲಾಗ್ ಸ್ಯಾರೀಸ್ ಎಲ್ಲ ಫೈವ್ ಫಾರ್ಟಿ ರುಪೀಸ್. ಇದೊಂದು ಓಪನ್ ಮಾಡಿ. ಪವರ್ ಇಲ್ಲ ಅಂತಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಇದು ಪ್ರಿಂಟು, ತುಂಬ ಡೀಸೆಂಟ್ ಆಗಿದೆ. ಮೈಸೂರು ಸಿಲ್ಕ್ ತರ ಕಾಣಿಸುತ್ತೆ ಇದು ಸ್ಯಾರಿ ನೋಡೋದಕ್ಕೆ. ಫೋಟೋ ಈ ತರ ಬರುತ್ತೆ ಇದಕ್ಕೆ ಸ್ಯಾರಿ ವೇರ್ ಮಾಡಿದ್ರೆ. ಬ್ಲೌಸ್ ಇದಕ್ಕೆ ಕಾಂಟ್ರಾಸ್ಟ್ ರೆಡ್ ಬರುತ್ತೆ. ಫೈವ್ ಫಾರ್ಟಿ ರುಪೀಸ್ ಆಗಿರುತ್ತೆ ಇದರ ಪ್ರೈಸು. ಅಂಡ್ ಇದರಲ್ಲಿ ಸಾಕಷ್ಟು ಕಲರ್ಸ್ಗಳು ಸಿಗುತ್ತೆ. ಬ್ಲೌಸ್ ನೋಡಿ, ಈ ತರ ಸೀಕ್ವೆನ್ಸ್ ಬ್ಲೌಸ್ ಬರುತ್ತೆ. ಇದೆಲ್ಲ ಏನ್ ಸ್ಯಾರೀಸ್? ಹಾಂ, ಫೈವ್ ಹಂಡ್ರೆಡ್ ಒಂದು.